ನಿಂಗಮ್ಮ, ಮನೆ ತಕ ಹೋಗಿದ್ನಲ್ಲ, ಅಲ್ಲಿ ಇದ್ದಿದ್ದೆ ಅಲ್ವಲ್ಲಮ್ಮ? ಯಾಕವ, ಯಾಕೆ ಹೋಗಿದೆ ಹುಡಿಕೊಂಡ್ ನಾನು? ಅಯ್ಯೋ, ಹೋಗಿದೆ ನೋಡದ ಅಂತ ಹೊಸಿ ಮಾತಾಡ್ಬೇಕಾಗಿತ್ತು. ಓ, ನನ್ನ ಜೊತೆ ಏನ್ ಮಾತು ನಿನ್ಗೆ? ಅಯ್ಯೋ, ಏನು ಇಲ್ಲ ಕಣಮ್ಮ, ಆ, ಏನೋ ಹೊಸಿ ಹೇಳ್ಬೇಕಾಗಿತ್ತು ಅದಕ್ಕೆ. ಹೇಳ್ಬೇಕಾಗಿತ್ತು ಏನ? ಅಯ್ಯೋ ಅಮ್ಮ, ಏನೂ ಇಲ್ಲ. ಹ್ಞೂ, ನಾನು ದಿವಸ ಸುಧಾಕರ್ ಊರ್ಗೆ ಹೋಗಿದ್ದೆ ಕಣಮ್ಮ. ಯಾಕೆ ಯಾಕೆ ಹೋಗಿದೆ? ಅಯ್ಯೋ, ಸುಮ್ಮನೆ ಹೋಗಿದೆ, ಎಲ್ಗೋ ಹೋಗಿದೆ. ಅವ್ರ ಊರಿಗೆ ಏನೋ ಹೊಸಿ ಕೆಲಸ ಆಯ್ತು ಹೋಗಿದೆ. ಆ, ಹಂಗೆ ಹೋಗಿದೆ ಕಣಮ್ಮ. ಹ್ಞೂ ಸರಿ, ಈಗ ಏನೀಗ? ಅಲ್ಲ ಕಣಮ್ಮ, ಪಪ್ಪ ಎಸದಕ್ಕ ಛೇ, ಹೊಟ್ಟೆ ಉರಿತದೆ, ಒಸಿ ಅಳ್ತಿತ್ತಮ್ಮ ಎಸದಕ್ಕ. ಆ ಪಾಟಿ ಅಳ್ತಿತ್ತು ಕಣಮ್ಮ, ನಿಜಕ್ಕೂ ಒಸಿ ಹೊಟ್ಟೆ ಉರಿತಿತ್ತಿಲ್ಲ. ಅಲ್ಲ ಕಣಮ್ಮ, ಆ, ಪಪ್ಪ ಆ, ಏನು ನಿನ್ನ ಮಗಳು ಹಂಗಾರೆ ಯಾವಾಗಲೂ ನೋಡ್ಕೊಂಡೆ ಅಲ್ವಾ ನಿನ್ನ? ಅಷ್ಟು ಚೆನ್ನಾಗಿ ನೋಡ್ಕೊತಿದ್ಲು. ಆಗೆಲ್ಲವ ಕಷ್ಟದಲ್ಲಾಗಿಲ್ವಮ್ಮ? ಹನ್ನೆರಡು ವರ್ಷ ಕರ್ಕೊಂಡೋಗಿ ಇರ್ಸ್ಕೊಂಡು ಹಂಗೆಲ್ಲ ನೋಡದೆ. ಹ್ಮ್, ನೀನು ಇವ್ರ ಮಾತು ಕಟ್ಕೊಂಡು ಮಗ ಸೊಸೆ ಆಯ್ತಾರೆ ಅಂದ್ಬಿಟ್ಟು ಮಗಳನ್ನ ಇಷ್ಟ ಮಾಡ್ಕೊತಿದ್ಯಲ್ಲ ನೀನು. ಸರಿ ಅಮ್ಮ, ನೀನು ಹೋಗೇ ಅಲ್ವಂತಲ್ಲ ನೀನು? ಏನು ಹೊತ್ಕೊಂಡು ಕುಂತಿತ್ತು ಕಣಮ್ಮ, ಒಸಿ ಬೇಜಾರು ಮಾಡ್ಕೊಂಡಿತ್ತಿಲ್ಲ. ಆ ಪಾಟಿ ಅಳ್ತಿತ್ತು. ಆ, ಹಿಂಗೆ ಹಂಗೆ, ಆ, ನಮ್ಮವ್ವ ಬರ್ನಿಲ್ಲ, ನಮ್ಮ ಅಪ್ಪ ಬರ್ನಿಲ್ಲ, ನಮ್ಮ ಅಣ್ಣ ಅದಕ್ಕೆ ಬರ್ನಿಲ್ಲ ಅಂದ್ಕೊಂಡು ಏನೋ ಒಸಿ ಹೇಳ್ತಿತ್ತಿಲ್ಲ ಕಣಮ್ಮ. ನನಗೆ ಹೊಟ್ಟೆ ಹೊಡೆದ್ಬಿಡ್ತು. ಅದಕ್ಕೆ ಹೋಯ್ತೀನಿ, ಸುಮ್ಕಿರಿ ಹೇಳ್ತೀನಿ ಹೋಗ್ಬಿಟ್ಟು ನಿಮ್ಮ ನಿಮ್ಮ ಅವ್ವನಿಗೆ. ನಿಮ್ಮ ಅವ್ವನ ಕಲ್ಜು ಆ ಪಪ್ಪ ಅಮ್ಮ ಒಳ್ಳೆಯವಳು, ಒಪ್ಕೋತಾಳೆ ಕತೆ, ಆ, ಬತ್ತಾಳೆ ಸುಮ್ಕಿರವ. ನಿಮ್ಮ ಅಮ್ಮ ನಿಮ್ಮ ಅವ್ವ ನಿನ್ನ ನೋಡಕ್ಕೆ ಬರ್ತಾರೆ, ನಿನ್ನ ಯಾರು ಬಂದರು? ನಿಮ್ಮ ಅವ್ವನ್ ನೀನೇ ಆಗ್ಬೇಕು, ನಿನಗೆ ನಿಮ್ಮ ಅವ್ವನೇ ಆಗ್ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನಿಸ್ಬಿಟ್ಟು ಬಂದೆ ಕಣಮ್ಮ. ನಿಜಕ್ಕೂ ಒಸಿ ಹೊಟ್ಟೆ ಉರಿನಿಲ್ಲ ಕಣಮ್ಮ. ಅಯ್ಯಪ್ಪ, ಎಷ್ಟೇ ಆದರೂ ಮಕ್ಕಳು ಮಕ್ಕಳೇ ಅಲ್ವಮ್ಮ? ಏನೂ ಒಸಿ ಅಳ್ಳಿಲ್ಲ, ಆ ಪಾಟಿ ಅಳ್ತಿತ್ತು. ಏನು ನನಗೆ ಹೊಟ್ಟೆ ಉರ್ದೋಯ್ತು. ಎಸದ ಕಳ್ಬೇಡ ಸುಮ್ಕಿರಕ, ನಾನು ಹೋಗಿ ಮಾತಾಡ್ತೀನಿ ಅಮ್ಮನ ಕುಟೆ ಅಂದ್ಬಿಟ್ಟು ಸುಮ್ಮನಿಸ್ತೆ ಕಣಮ್ಮ. ಅಮ್ಮ, ಎಷ್ಟೇ ಅಲ್ಲಿ ನಿನ್ನ ಮಗಳಲ್ವಮ್ಮ? ಹೆಂಗಮ್ಮ ನಿನ್ಗೆ ಹಿಂಗೆ ನಿನ್ನ ಜೀವಕ್ಕೆ ಏನು ಅನ್ಸಕ್ಕಿಲ್ವಾ? ನಿನ್ನ ಮಗಳನ್ನ ನಿನಗೆ ಬಿಟ್ಟುಟ್ಟಿರಕ್ಕಾದದಮ್ಮ? ನೀನು ಅಷ್ಟು ಇಷ್ಟಪಡ್ತೀಯೇ? ಹಂಗಂದೆ ನಾನುವೇ, ನೀನು ಬಿಟ್ಟುಟ್ಟಿರಕ್ಕಿಲ್ಲ ನಿಂಗಮ್ಮ ಕತೆ, ಸುಮ್ಕಿರು ಅನ್ಕೊಂಡು. ಹ್ಞೂ ಅಮ್ಮ, ಆಯಿತು ಪಾಪ, ಆಗಿದಾಯ್ತು ಹೋಗಿದಾಯ್ತು. ಫೋನ್ ಮಾಡ್ಕೊಡ್ತೀನಿ, ಮಾತಾಡಮ್ಮ.
ನೀವು ಇಷ್ಟು ಬೆಂಕಿ ಕಂದರು, ನೀನು ಸಣ್ಣಕ್ಕಿ ಬಾಯಲ್ಲಿ ಮುನ್ನಾಕಂದರು ಯಾಕನೆ ನೀನು ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದು ಮಾಡ್ಕೊಂಡು ನಿಂತಿದ್ಯಾ? ಯಾಕೆ ಹೋಗಿದೆ ನೀನು ಹೆಸರೂರಿಗೆ? ಯಾಕೆ ಹೋಗಿದೆ ನೀನು? ನೀನು ವ್ಯಾಂಕಿ ಕೇಳ್ಕೊ ಬಂದು ಹೇಳು ಅಂತ ಹೇಳಿದ್ನಾ? ಓಹೋ, ಇವಳು ದೊಡ್ಡ ಮನ್ಸ್ಕಿತ್ತಿ ಅಲ್ವಾ, ಇವಳು ಹೇಳ್ಬಿಟ್ಲ ಅಂತ ನಾನು ಒಪ್ಕೊಬಿಡ್ತಿದ್ದೆ. ಮುರ್ವದಿಂದ ಎದ್ದೋರು ಸರಿ, ನೀನು ಇಲ್ಲಿಂದ ಸರಿಯಾಗಿ ಇಳಿಸ್ಬಿಡ್ತೀನಿ ಮುರ್ವದಿಯ.
ಹಂಗಲ್ಲ ಕಣ್ಣಿಂಗಮ್ಮ, ನಾನು ಹೇಳೋದು ಕೇಳು ನೀನು.
ನೀನು ಯಾವಳು ನೀನು? ನೀನು ಅಲ್ಲಿಂದ ಇಲ್ಲಿ ತಂದು ಹಾಕಕ್ ನಿಂತಿದ್ದೀಯಾ? ಆ ಅವಳು ಯಾವಳನೆ ಮಗಳು? ಅವಳು ಎತ್ತು ತಾಯಿ ಅನ್ನೋ ಕಂಡಂಗೆ ರುದ್ರಾಶ್ರಮ ತಗೊಂಡೋಗಿ ಬಿಟ್ಟೋಳು. ಅವಳು ಮಗಳು ಅನ್ಸ್ಕೊಂಡಾಳ ಅವಳು. ಅವಳು ಯಾವತ್ತು ನಾನು ತಕೊಂಡಾಗ ಅಲ್ಲಿ ಬಿಟ್ಲು, ಅವತ್ತಿಗೆ ನನ್ನ ಪಾಲ್ಗಳು ಸತ್ತೋದ್ಲು. ನೀನಲ್ಲ, ನಿಮ್ಮ ಅಪ್ಪಂದು ಹೇಳಿದ್ರು ಕೇಳಕ್ಕಿಲ್ಲ ನಾನು, ಸರಿಯಾ? ಯಾವ ಯಾರ ಬ್ರಹ್ಮ ಬಂದು ಹೇಳಿದ್ರು ನಾನು ಕೇಳಕ್ಕಿಲ್ಲ. ಓ, ಬಂದವಳೆ ಇಲ್ಲಿ, ನಿನಗೆ ಯಾಕವೆಲ್ಲವ? ಯಾಕೆ ನನ್ನ ಮಗಳನ್ನ ದುಡ್ಡು ಇಸ್ಕೊಳಕ್ ಹೋಗಿದ್ದೆ? ಅಲ್ಲಿ ಹೋಗ್ಬಿಟ್ಟು ದುಡ್ಡು ಇಸ್ಕೊಳಕ್ ಹೋಗಿದ್ನೆ, ನನಗೆ ಗೊತ್ತು ಕಡೆ ನಿನ್ನ ಬುದ್ಧಿ ಅಲ್ಲವ? ನೋಡ್ನೆ, ಎಷ್ಟೇ ಆಲಿ ನನಗೂ ಅವಳಿಗೂ ಸಂಬಂಧ ಇಲ್ಲ. ನೀನು ಯಾವ ನೀನೇನ್ರಿ ಮಧ್ಯಸ್ಕೆ ವಯಸ್ಸಾಗ ಬಂದಿನ್ಬಿಟ್ರೆ ಮಾತ್ರ ನಿನಗೆ ಸರಿಯಾಗಿ ಕೆಲಸನೇ ಮಾಡೋದು. ಸರಿ ಮರುವದಿ ಇಳ್ಸ್ಕಳ್ಸ್ಬಿಡ್ತೀನಿ ಇಲ್ಲಿಂದನೇ, ಉಗ್ದಿ ಉಪ್ಪಾಕಿ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ.
ಅಲ್ಲ ಕಣಮ್ಮ, ನೀನು ಸರಿ ಬಿಡು. ನಾನು ಏನಂದೆ ಅನ್ಬಿಟ್ಟಿಂಗಂತ ಇದ್ದೀನಿ ನೀನು.
ಸರಿ ಬಿಡು, ನನಗೇನು ಹಾಕು, ಕೇಸ್ ಹಾಕೊಂಡಳಂತೆ ಹಾಕೊಳ್ಳಂತೆ ನನಗೇನು. ನಾನೇ ಪಪ್ಪ ಬೇಡ ಕಣವ ಅನ್ಬಿಟ್ಟು ನಾನು ತಿಳುವಳಿಕೆ ಬಿಟ್ಟು ಬಂದೀನಿ. ನೀನು ನೋಡ್ರೆ ನನಗೆ ಹಿಂಗೆ ಮನೇಲಿ ಹಂಗೆ ಹಿಂಗೆ ಅಂತ ಬೈತಿಯಲ್ಲಮ್ಮ. ಓ ಸರಿ ಕಣಮ್ಮ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ. ಕೇಸ್ ಹಾಕೊಳ್ಳಂತ ಹಾಕ್ಲಾಕ್ ನನಗೇನು.
ಯಾವ ಕೇಸವ ಯಾವ ಕೇಸ್ ಹಾಕಾಳು? ಬರ್ಲಿ ಹೋಗು ಕೇಸ್ ಹಾಕಕ್ಕೆ. ಅವಳು ಹೆಂಗೆ ಮಾಡ್ಬೇಕು ಅಂತ ನನಗೆ ಗೊತ್ತು ಕತೆ. ಓಹೋ, ಅವಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ತಿಕಾ ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡೋಣ. ಮೊದಲು ನಿನ್ನ ಮನೆ ನೇರ ಮಾಡ್ಕೊಡೆ ಹೋಗಿ. ಹದಿನಾರು ಜನ ಸಾಲದವ್ರಿಗೆ ಸಾಲಗಳಿಸ್ಕೊಬಿಟ್ಟು ಮಾನ ಮರೋದಿ ಕಳೀತಾರೆ. ಅದನ್ನ ಸರಿ ಮಾಡ್ಕೋಗು ನೀನು. ಅದನ್ನ ಬೇರೆ ನೀನು ಯಾಕೆ ಸರಿ ಮಾಡಕ್ ಹೋದಿಯೇ? ನಿಂದೆ ಆಳ್ಸ್ಕೊ ಕೂತದಲ್ಲ, ಊರು ಸುತ್ಕೊಂಡು ನಿಂತಿದ್ಯಲ್ಲ ನೀನು. ಹಾಂ, ನಿನ್ನ ಗಂಡ ಹುಡಿಕೊಂತ ಇರ್ತಾ ಕೂತಾನೆ, ನಾನು ಇರ್ತಿಲ್ಲ ಅಂತ ನೀನು ನ್ಯಾಯ ಮಾಡಕ್ ಹೋಗಿದ್ದೆ. ನ್ಯಾಯ ಮಾಡಕ್ ಹೋಗಿದ್ದೆ. ಎಷ್ಟು ದುಡ್ಡು ಕಿತ್ಕೊಂಡೆ, ಎಷ್ಟು ದುಡ್ಡು ಕಿತ್ಕೊಂಡೆ ನೀನು? ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ನೀನೇ ನ್ಯಾಯ ಬುದ್ಧಿ ಕಲ್ತಿಲ್ವಲ್ಲ ನೀನು? ನೀನು ಯಾಕೆ ಇನ್ನೊಬ್ರು ಬುದ್ಧಿ ಹೇಳಷ್ಟಿದನ್ನೇ ನೀನು? ಅತ್ತೆ ಗಿಟ್ಟಾಕ್ತಾನೆ ಇರೋಳೊಬ್ಳು ಅತ್ತೆ ಗಿಟ್ಟಾಕ್ತಾನೆ. ಅವಮ್ಮ ಬೇರೆ ವನವಾಸ ಸುತ್ತ ಕುಂತವಳೆ. ಓ ಹೋಗಿ ಮೊದಲು ನಿನ್ನ ಮನೆ ಯಾವಾಗ ನೋಡ್ಕೊಂಡೆ ನೀನು. ಒಡೆ ನಿನ್ನ ಗಂಡನ ಗಂಡನ ಬಿಟ್ಟುಟ್ಟು ನಿನ್ನ ಮಗಳು ಕೂತಾಳಲ್ಲ, ಒಡೆ ಗಂಡನ ಸೇರ್ಸೋಡೆ ಹೋಗಿ ಬಂದಿರುವೆ ಬೇರೆ ಮನೆ ಒಂದು ಮಾಡಕ್ಕೆ. ಬೇರೆ ಸಂಸಾರ ಸರ್ ಮಾಡಕ್ಕೆ ಬರುವೆ. ಆಮೇಲೆ ಮೊದಲು ನಿನ್ನ ಸಂಸಾರ ನೀನು ಸರಿಯಾಗಿ ನೆಟ್ಟಗೆ ನೋಡ್ಕೊಂಡೆ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರ ಮಕ್ಕಳು ಕ್ಯಾಕೊಡ್ಸಿ ಬಂದವಳೆ ಇಲ್ಲಿ ನನಗೆ ಹೇಳಕ್ಕೆ. ನೀನೇ ಒಳ್ಳೆ ಹೇಳಕ್ಕೆ ನನಗೆ. ಬರ್ಲಿ ಓಣೆ ಅವಳು ತಗೊಳಕ್ಕೆ ಪಾಲ. ಅವಳು ಪಾಲು ತಗೊಳಕ್ಕೆ ಬಂದ ತಕ್ಷಣ ತಗವ ನೀನು ಬಂದಿದ್ದೀಯ ಅಂತ ಕೊಟ್ಟೆದನ್ನೇ ಕೊಟ್ಟನ್ನೇ ನಾನು. ಅದು ಹೆಂಗೆ ಬಂದವಳು ಬರ್ಲಿ ಓಣೆ. ಅವಳಿಗೂ ಮಾಡಷ್ಟು ಬೇಕಾದಷ್ಟು ಮಾಡೀನಿ ಕಣ. ಅವಳಿಗೇನು ಮೋಸ ಮಾಡಿಲ್ಲ ನಾನು ಕತ್ತು. ಓಣೆ ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕತೆ. ನಾನು ಬೇಕಾದಷ್ಟು ಮಾಡೀನಿ ಅವಳಿಗೂ. ಅವಳ ಮಗಳು ಮದುವೆ ಮಾಡ್ದ ನಾವೆಲ್ಲ ನಿಂತ್ಕೊಂಡು ಕೊಟ್ರ ದುಡ್ಡು ಅದನ್ನ ಅದು ಕೊಟ್ರೆ ಹೇಳು ತೆಗಿಸ್ತೀನಿ ಎಲ್ಲಾನು ತೆಗ್ಸಕ್ಕೆ ನಂಗೆ ಗೊತ್ತು. ಯಾವ್ಯಾವಾಗ ಹೆಂಗೆ ಹೆಂಗೆ ಎಲ್ಲದನ್ನು ಸರಿ ಮಾಡಕ್ಕೆ ನಂಗೆ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಬಾಯ ಮುಚ್ಕೊಂಡು ಹೋಗು.
ಅಮ್ಮ ನೀನು ಸರಿ ಬಿಡು. ಈಗ ಯಾಕಮ್ಮ ನನಗೆ ಯಾಕಮ್ಮ ಬಂದು ನಾನೇ ನಮ್ಮ ಮಾಡಿದೆ? ಅಯ್ಯ ನೀನು ಕೊಟ್ರೆಷ್ಟು ಬಿಟ್ರೆಷ್ಟು ಏನೋ ಒಂದು ಒಳ್ಳೇದಾಗಲಿ ಅಂತ ನಾವ್ ಹೇಳಕ್ ಬಂದ್ರೆ ನನ್ಗೆ ಏರಿಕತ ಕುಂತಿದ್ಯಲ್ಲ ನೀನು. ಸರಿ ಬಿಡಮ್ಮ, ಯಾರು ತಿಟ್ಕಮ್ಮ ನೀನು? ಯಾರು ತಿಟ್ಟು ಕೊಟ್ರು ಕೊಡು, ಕೊಡ್ದಾರಿರು ನನಗೇನು ಗೊತ್ತಿತ್ತ? ಏನು ಎಸದಕ್ಕ ನಾನು ಕೊಟ್ಬಿಡ್ತಿದ್ಲ ನಿನ್ನ ಮಗ್ಳಿಗೆ ತಾನೇ ನಾನು ಹೇಳಿದ್ದು. ಬದುಕೋ ನಿನ್ನ ಮಕ್ಕಳು ಬದುಕ್ತವೆ, ನನಗೆ ಏನಮ್ಮ ಇದೊಳ್ಳೆ ಸರಿ ಆಯ್ತು. ಓ ನಮ್ಮ ಅತ್ತೆಗೆ ಮಾಡಕ್ಕಿಲ್ಲ ಅಂತ ಹೇಳಿದ್ನಮ್ಮ, ನೀನು ಕೊಟ್ಟು ಬಂದಿ ನಾನು. ಅವಳಿಗೆ ಮಾಡಿಸ್ಕೊಳಕ್ಕೆ ಯೋಗ್ಯತೆ ಇಲ್ದಾನೆ ಬೇರೆ ಓದ್ಲು ಮನೆ ರೆಡಿ ಮಾಡಿಸ್ಕೊಂಡು ಅವಳು ಯಾವ್ಯಾವ ಥರದಲ್ಲಿ ಮೋಸ ಮಾಡೋಳ ನನಗೆ ಗೊತ್ತು. ನೀನೇನು ಹೇಳೋದು?
ಹೇಳ್ತೀನಿ ಈಗ ಹಂಗೆ ಬೊಗಳ್ತಾ ಕುತ್ಕಾಗ ಇಲ್ಲಿ ಸರಿಯಾದ ಕೆಲಸನೇ ಮಾಡಿ ಕಳಿಸ್ತೀನಿ. ಮಾಡೋದು ಮಾಡ್ತಾವೆ ನಿನಗೆ. ಎಂತ ಕೆಲಸ ಮಾಡ್ತೀನಿ ಅಂತ ನೋಡಿಲ್ಲ ನೀನುವೇ. ಇಳಿಸ್ತೀನಿ ಸರಿಯಾಗಿ ಮರುವದಿ ನಿನ್ಗೆ ಲೋಪರ್ ಬಿಡ್ಸಟಿ ನೀನ. ಓಣೆ ಬಾಯಿ ಮುಚ್ಕೊಂಡು ಎದ್ದಿ ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಬಂದಾಳೆ ಓಹೋ ಮೊದಲು ನಿನ್ನ ಓಡೆ ನೋಡೋಣ, ನಿನ್ನ ನಿನ್ನ ಜೀವನ ನೋಡೋಣ ಹೆಂಗಿರೋದು ಅಂತ. ಓಡೆ ನಿನ್ನ ಮಗಳನ್ನ ಗಂಡನ ಬಿಟ್ಟು ಕೂತಾಳೆ. ಓಡೆ ಸರಿ ಮಾಡೋಣ ನೀನು ಅವಳನ್ನ ಮೊದಲು. ಓಡೆ ಸರಿ ಮಾಡೋಣ. ವೆಣಕಲ್ ಸಂಘ ತೆಗೆಸ್ಕೊಂಡು ಗಂಡನ ಬಿಡಿಸ್ಬಿಟ್ಟು ಕುಣಿಸಿದಿ ನೀನು. ನೀನು ಇನ್ನೊಬ್ಬರ ಸಂಸಾರ ಸರಿ ಮಾಡೋಳು. ಹೋಗಿದ್ಲಂತೆ ಹೋದಳು. ನಿನ್ ಕೆಲಸ ಎಷ್ಟು ಅಷ್ಟು ಮುಗಿಸ್ಕೊಂಡ್ ಬರೋದು ಬಿಟ್ಬಿಟ್ಟು ನನ್ನ ಸರಿ ಮಾಡ್ತೀನಿ ಅಂತ ಬಂದಿದ್ದೀ ಒಪ್ಕೊಂಡು. ಎಷ್ಟು ಕಾಸು ಇಸ್ಕೊಂಡಿದ್ದಿ?
ಅಲಕ ನಿಂಗಮ್ಮ ಹಿಂಗೆಲ್ಲ ಮಾತಾಡ್ಬೋದಾ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ನಿಂತವು ಅವಳ್ತವು ಎಲ್ಲ ದುಡ್ಡು ಇಸ್ಕೊಂಡು ನಿಮ್ ಸರ್ ಮಾಡ್ಬೇಕು ಅಂತ ಹೇಳ ಬರೋ ನನಗೆ ನಮ್ಮ ಬಂದಿರೋದು. ನಾನು ಹಂಗೆಲ್ಲ ದುಡ್ಡು ಕಾಸು ಕೇಳೋಣ? ಕೊಟ್ರು ತಾನೇ ಪುಕ್ಸಟ್ಟೆ ಕೊಟ್ಟಾರ?
ನಾನುವೇ ಕೊಟ್ಟವ್ರಿಗೆ ಯಾರಿಗೂ ಮೋಸ ಮಾಡಿಲ್ಲ, ಬಡ್ಡಿ ಸೇರ್ಸೆ ಕೊಟ್ಟಿರೋದು. ನಿನ್ನ ಮಗಳ್ತ ದುಡ್ಡು ಇಸ್ಕೊಳಕ್ ಹೋಗಿದ್ನಮ್ಮ, ಏನು ನಮ್ದು ತಮ್ದು ಅಂತ ನೋಡಕ್ ಹೋಗಿರೋದಕ್ಕೆ ನೀನ್ ಹಿಂಗೆಲ್ಲ ಮಾತಾಡ್ತೀಯಲ್ಲ. ಅಯ್ಯೋ ಬೇಡ ಬಿಡಮ್ಮ, ನೀನು ಹೋಗಕ್ಕೆ ನಿಮ್ಮ ನಿನ್ನ ಮಗಳ ಮನೆಗೆ. ಏನು ನಿನ್ನ ಮಗಳ ಮನೆಗೆ ಹೋಗಿ ಏನು ಉಣ್ಕೊಂಡ್ ತಿನ್ಕೊ ಬರ್ಬೇಕಾಗಿಲ್ಲ ನಾನು. ದೇವರು ಭಗವಂತ ನಮಗೂ ಬೇಕಾದಂಗೆ ಕೊಟ್ಟವನೇ ಕತೆ, ಹೋಗಮ್ಮಮ್ಮ.
ಕೊಟ್ಟರೆ ನಿಂತವಿರ್ತದೆ. ನನ್ಗೆ ಏನು ಹೇಳ್ತಿದ್ದೀನಿ ನೀನು? ನನ್ಗೆ ಏನು ಹೇಳ್ತಿದ್ದೀನಿ ನೀನು? ಇಳಿಸ್ತೀನಿ ನೋಡಿ ಸರಿಯಾಗಿ ಬರುವುದೇ ನಿನಗೆ. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಇನ್ನು ಕುತ್ ಕಿತ್ಕೊಂಡು ಸರಿಯಾದ ಕೆಲಸ ಮಾಡ್ಕಳಿಸ್ತೀನಿ ನಿನಗೆ. ಓಪನ್ ಮಾಡಿ ನಿನ್ನ ಬಂದೋಳೆ ಇಲ್ಲಿ ನ್ಯಾಯ ಓದ್ಕೊಂಡು ಕೇಸ್ ಹಾಕ್ತೀನಿ ಅಂದ್ಬಿಟ್ಲಂತೆ. ಅದಕ್ಕೆ ಎಚ್ಚರಿಕೆ ಕೊಡಕ್ಕೆ ಬಂದಿದ್ದೀನಿ. ಅದೇನು ಮಾಡ್ಕೊಂಡ್ಳು ಮಾಡ್ಕೊಳ್ಳಿ ಓಣೆ, ಅದೇನು ಮಾಡ್ಕೊಂಡಳು ನಾನು ನೋಡ್ತೀನಿ, ಓಣೆ ನೋಡ್ತೀನಿ ನಾನುವೇ. ನನಗೂ ಗೊತ್ತು ಕಣ ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ಅವ್ಳು ಕೇಸ್ ಹಾಕಿದ ತಕ್ಷಣ ಉಂಕನವ ಬವ್ವ, ನೀನು ಕೇಸ್ ಹಾಕೊಂಡಿದ್ಯಾ ಬಾ, ನಿನಗೆ ಬರ್ದು ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಬಿಡ್ತೀನಿ ಕಂಡೆ. ನೀನು ಹೇಳ್ದಲ್ಲ ಅದಕ್ಕೆ ಜಾಸ್ತಿ ಮಾತು ಕಿತ್ತ ಬಿಡ, ಕೂತ್ಕೊಂಡಿಲ್ಲಿ ಬಾಯಿ ಮುಚ್ಕೊಂಡು ಎದ್ದೋರ್ಸ್ರಿ ನೀನು. ಸರಿ ಗಿಳಿಸ್ತೀನಿ ನೀನು ಮರುವತಿಯ. ಇನ್ನೊಂದ್ಸತಿ ಇತ್ತ ತಲೆ ಯಾಕೆ ನೋಡಿ ನೀನ ಮಾಡ್ಕೊಟ್ಟ ನಿನ್ನ ಏನು ಇವಳೆ ಸರಿ ಮಾತ್ಕೊಳ್ತೀರೋಳು ಬಂದವಳೆ ಇಲ್ಲಿ. ಇನ್ನೊಂದ್ಸತಿ ಬಾಯಿಗ ನೀನು ಬಂದು ನೋಡಿ ನೀನು ವಾಳಿ ಹೇಳ್ಕೊಸ್ಬಿಟ್ಲತ್ತೆ ಇವಳು ಬಂದು ಹೇಳ್ಬಿಟ್ಲು. ಉಂಕಂಡೆ ನೀನು ಹೇಳ್ದ ತಕ್ಷಣ ಈಗ ಹಿಡ್ಕೊಂಡು ನಿಂತ್ಕೊತೀನಿ. ಸುಮ್ಮನೆ ಜಾಸ್ತಿ ಮಾತಾಡ ನೀನು, ಸರಿಯಾಗಿ ಇಳಿಸ್ಬಿಟ್ಟ ಮರುವದಿಯ.
ತಪ್ಪಾಯ್ತು ಬಿಡಮ್ಮ, ನನ್ಗೇನು ಏನಾರು ಮಾಡ್ಕೊ. ನಿನ್ನ ಮಗಳ ಮೇಲೆ ನಿನಗೆ ಮಮಕಾರ ಇಲ್ಲ ಅಂದ್ಮೇಲೆ ನಾನೇನಮ್ಮ ಮಾಡಕ್ಕದದು? ಇದೊಳೆ ಹಣೆ ಬರ ನನಗೆ ಅಲ್ಲ, ಯಾವಳೆ ಹಂಗಾದ್ರೆ ನನಗೇನು ತೂ, ನನಗೆ ಯಾಕೆ ಇವೆಲ್ಲ ಹಣೆ ಬರಗಳು? ಇದೊಳೆ ಸರಿ ಆಯ್ತತ್ತಾಗೆ, ಇದೊಳೆ ಹಣೆ ಬರ ಹೋಯ್ತಲ್ಲ. ಥೂ, ನಾನೇನು ಬೆಳ್ ಬೆಳಗ್ಗೆ ಯಾರ ಮಕ ನೋಡಿದೆ ಇವ ಅಮ್ಮನ ಕೈ ಉಗಿಸ್ಕೊಳಕ್ಕೆ? ಇದೊಳೆ ಸರಿ ಐತಿ ಇವ ಅಮ್ಮಂದು. ಏನು ಇವಳು ಒಬ್ಳೆ ಸರಿ ಮಾತ್ಕೊಳ್ತಿರೋಳು, ಹೆಂಗ್ ಮಾತಾಡ್ತಾಳ ನೋಡು. ಏನ್ ಬಿಟ್ಟಿ ಬಿದ್ದಿದಾರೇನೋ ಇವಳಂದಂಗೆಲ್ಲ ಅನ್ಸ್ಕೊಳಕ್ಕೆ.
ಎಲ್ಲಿಗೂ ಹೋಯ್ತಾ ಹೋಯ್ತಾ ಏನು ಬೊಗಳ್ತಿದ್ದೀನಿ ಬಾಡ ಇಲ್ಲಿ ಮಾತಾಡ್ಬಿಟ್ಟು ಹೋಗು. ಮೊಳ್ಳಿ ಹಂಗೆ ಕುತ್ಕೊಂಡು ಹೋಯ್ತಾ ಹೋಯ್ತಾ ಬೊಗಳ್ಬಿಟ್ರೆ ಸುಮ್ಮನೆ ಬಿಟ್ಟಲ್ಲ. ಬತ್ತಿ ನಡಿ ಮನೆ ತಕೆಯ, ಬತ್ತಿ ನಡಿ, ಅಲ್ಲೇ ಇಳಿಸ್ತೀನಿ ಮರುವದಿ ನಿನಗೆ. ಬಂದವಳೆ ಮೊದ್ಲು ಹೋಗಿ ನಿನ್ನ ಸಂಸಾರ ಸರಿ ಮಾಡೋಣ, ನಿನ್ನ ಸಂಸಾರ ನೋಡ್ಕೊಂಡೆ ಹೋಗಿ ಇನ್ನೊಬ್ರು ಸಂಸಾರಕ್ಕೆ ಬರುವೆ. ಚಾಡ್ ಮುಂಡೆ ನಾಚಿಕೆ ನಾಚಿಕೆ ಮಾರ ಮರುವುದಿಲ್ಲ. ಬಂದವಳೆ ಇಲ್ಲಿ ನ್ಯಾಯ ಮಾಡಕ್ಕೆ ಇವಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.